ಮನಸ್ಸುಗಳಿಗೆ ನಮಸ್ಕರಿಸುತ್ತಾ ಕನ್ನಡವೇ ನಮ್ಮಮ್ಮ ಎಂಬ ಶೀರ್ಷಿಕೆಯತ್ತ ನನ್ನ ನಾಲಿಗೆ ಹಾಗೂ ತುಟಿಗಳನ್ನು ಹೊರಡಿಸುತ್ತಿದ್ದೇನೆ, ಹೊರಡಿಸುತ್ತಿದ್ದೇನೆ. ಕನ್ನಡವೇ ನಮ್ಮಮ್ಮ. ಆಡು ಇದೊಂದೇ ಭಾಷೆ, ಆಡು ಇದೊಂದೇ ಭಾಷೆ, ನುಡಿ ಇದೊಂದೇ ಭಾಷೆ, ನುಡಿ ಇದೊಂದೇ ಭಾಷೆ. ಸೊಂಪಿನ ಇಂಪಾಗಿ ಕೂಡಿ ಅಚ್ಚ ಹಸಿರಿನ ತಂಪ ನೀಡಿ, ಸೊಂಪಿನ ಇಂಪಾಗಿ ಕೂಡಿ ಅಚ್ಚ ಹಸಿರಿನ ತಂಪ ನೀಡಿ, ಭಾರತ ಮಾತೆಯ ಮಗಳಾದ ಸರ್ವಶ್ರೇಷ್ಠ ಘನತೆಗೆ ಪಾತ್ರಳಾದ ಕನ್ನಡವೇ ನಮ್ಮಮ್ಮ, ಕನ್ನಡವೇ ನಮ್ಮಮ್ಮ. ಅ ವರ್ಣಾಕ್ಷರದಿ ಮಕಾರ, ಅ ವರ್ಣಾಕ್ಷರದಿ ಮಕಾರ ಸೇರಿ ಅಮ್ಮನಾಗಿ ಮಮಕಾರ. ಬೇರೆ ಯಾವ ಭಾಷೆಯಲ್ಲಿ ಕಾಣಿಸದ ವರ್ಣಮಾಲೆಯಲ್ಲಿ ತಾಯಿ ಸ್ಥಾನ ತುಂಬಿದ, ಬೇರೆ ಯಾವ ಭಾಷೆಯಲ್ಲಿ ಕಾಣಿಸದ ವರ್ಣಮಾಲೆಯಲ್ಲಿ ತಾಯಿ ಸ್ಥಾನ ತುಂಬಿದ ಮಮತೆಯ ಕರುನಾಡ ಸರಸ್ವತಿ ದೇವಿ ಕನ್ನಡವೇ ನಮ್ಮಮ್ಮ, ಕನ್ನಡವೇ ನಮ್ಮಮ್ಮ. ಪಂಪ ರನ್ನ ಜನ್ನ ಪೊನ್ನ ಹಳೆ ನಡು ನವ್ಯ ಪುಂಗರನ್ನ, ಪಂಪ ರನ್ನ ಜನ್ನ ಪೊನ್ನ ಹಳೆ ನಡು ನವ್ಯ ಪುಂಗರನ್ನ, ವಿಶ್ವಶ್ರೇಷ್ಠ ವಚನವನ್ನ, ವಿಶ್ವಶ್ರೇಷ್ಠ ವಚನವನ್ನ, ಮನೆ ಮನೆಯಲ್ಲಿ ದಾಸರ ಪದವನ್ನ, ಮನೆ ಮನೆಯಲ್ಲಿ ದಾಸರ ಪದವನ್ನ ಕೊಟ್ಟ ಮಾತೆ ಮೆರುಗು ಸೊಬಗು ಕನ್ನಡವೇ ನಮ್ಮಮ್ಮ, ಕನ್ನಡವೇ ನಮ್ಮಮ್ಮ. ಎಂಟು ಜ್ಞಾನ ಪೀಠದ ಕೀರ್ತಿ, ಎಂಟು ಜ್ಞಾನ ಪೀಠದ ಕೀರ್ತಿ, ಶಿಲ್ಪದಲ್ಲಿ ಅರಳಿ ನಿಂತ ಶಿಲ್ಪಕಲಾಮೂರ್ತಿ, ಶಿಲ್ಪದಲ್ಲಿ ಅರಳಿ ನಿಂತ ಶಿಲ್ಪಕಲಾಮೂರ್ತಿ, ಪ್ರಚಂಡ ಕಂದಕ ಧುಮುಕುವ ಜೋಗ ಜಲಪಾತ, ಪ್ರಚಂಡ ಕಂದಕ ಧುಮುಕುವ ಜೋಗ ಜಲಪಾತ, ಕಲೆಗೆ ಕೊಟ್ಟ ಡಾಕ್ಟರ್ ರಾಜ್ಕುಮಾರ್ ಪುನೀತರಂತ, ಕಲೆಗೆ ಕೊಟ್ಟ ಡಾಕ್ಟರ್ ರಾಜ್ಕುಮಾರ್ ಪುನೀತರಂತ. ಗಂಧ ಚಿನ್ನ ಖನಿಜ ನದಿ ಜಲ ನೆಲ ಹೊಲ, ಗಂಧ ಚಿನ್ನ ಖನಿಜ ನದಿ ಜಲ ನೆಲ ಹೊಲ, ನಾಡು ನುಡಿಯ ಮರೆಯಲುಂಟೆ, ನಾಡು ನುಡಿಯ ಮರೆಯಲುಂಟೆ. ಇದು ಕನ್ನಡ ಕುಲ, ಇದು ಕನ್ನಡ ಕುಲ. ಕನ್ನಡವೇ ನಮ್ಮಮ್ಮ, ಕನ್ನಡವೇ ನಮ್ಮಮ್ಮ. ನಮಸ್ಕಾರ.
ಶ್ರೀಯುತ ರಾಜು ನಾಯಕರವರಿಗೆ ಧನ್ಯವಾದಗಳು.